ನನಗೆ ಎಂಥ ಸಂತೋಷದ ಒಂದು ಸಂದರ್ಭ ಅಂದರೆ ಅತ್ಯದ್ಭುತ ಅನುಭವ ಅದು. ನಾನು ಸುಮಾರು ರಾಜ್ಯಗಳು ಸುತ್ತಾಡಿದ್ದೀನಿ, ಎಲ್ಲೂ ಕೂಡ ನನಗೆ ಆ ಥರದೊಂದು ಅನುಭವ ಆಗಲಿಲ್ಲ. ಇಡೀ ಜಮ್ಮು ಕಾಶ್ಮೀರ ಜನರನ್ನು ನಾವು ಭಯೋತ್ಪಾದಕರಂತೆ ನೋಡೋದು ಅಗತ್ಯ ಇಲ್ಲ. ಈ ಘಟನೆ ನೀವು ಹೇಳ್ದಂಗೆ ಇಡೀ ಮನುಕುಲ ತಲೆ ತಗ್ಗಿಸ್ಬೇಕಾದಂಥ ಘಟನೆ ಇದು. ಇನ್ನೊಂದು ಬೇಹುಗಾರಿಕೆ ವೈಫಲ್ಯ ಅಂತ ಹೇಳಿದ್ರಿ ನೀವು, ಖಂಡಿತವಾಗಿ ಬೇಹುಗಾರಿಕೆ ವೈಫಲ್ಯ ಇದೆ.
ಸರ್, ಹಿಂದೆ ಇಂದಿರಾ ಗಾಂಧಿ ಮಾಡಿಲ್ವಾ? ಪಾಕಿಸ್ತಾನಕ್ಕೆ ಸರಿಯಾಗಿ ಪಾಠ ಕಲಿಸಿಲ್ವಾ?
ಹೌದು ಹೌದು, 1971 ವಾರಲ್ಲಿ, ಹೌದು, 1972ನಲ್ಲಿ ಶಿಮ್ಲಾ ಒಪ್ಪಂದ ಆಯಿತು.
ಎಸ್.
ಇವತ್ತು ಅವರು ಶಿಮ್ಲಾ ಒಪ್ಪಂದದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಶಿಮ್ಲಾ ಒಪ್ಪಂದ ನಾವು ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ ಪಾಕಿಸ್ತಾನಕ್ಕೆ,
ಅವರು ಇದಕ್ಕೆ ಈ ಸಿಂಧೂ ಜಲ ಒಪ್ಪಂದ ರದ್ದು ಮಾಡ್ತೀವಿ ಅಂತ ಇವ್ರು ಹೇಳಿದ್ದಕ್ಕೆ ಅವರು ಅದನ್ನ ಹೇಳ್ತಿದ್ದಾರೆ.
ಅದನ್ನ ಹೇಳಿದ್ದಾರೆ.
Bihar ಕ್ಕೆ ಹೋಗೋ ಬದಲಿಗೆ ಪೆಹಲ್ಗಾಮ್ಗೆ ಹೋಗ್ಬೋದಿತ್ತಲ್ಲ.
ಹೋಗ್ಬೋದಿತ್ತು, ಹೋಗ್ಬೇಕಿತ್ತು.
ಹಾ, ಹೌದು. ನಮಸ್ಕಾರ Vartha Bharati ವೀಕ್ಷಕರಿಗೆ ಇವತ್ತಿನ political.com ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರ ಕೃತ್ಯದ ಬಗ್ಗೆ ಈಗಾಗಲೇ ದೇಶಾದ್ಯಂತ ಬಹಳ ಚರ್ಚೆ ಆಗಿದೆ, ನಿಮಗೆಲ್ಲ ಗೊತ್ತೇ ಇದೆ. ಬಟ್ ಯಾವ ಕಾರಣಕ್ಕೋಸ್ಕರ ಇಂಥದ್ದೊಂದು ದುರ್ಘಟನೆ ಆಯಿತು ಮತ್ತೆ ಜಮ್ಮು ಕಾಶ್ಮೀರದ ಪರಿಸ್ಥಿತಿ ಮುಂದೇನು ಅನ್ನುವಂಥ ಪ್ರಶ್ನೆಗಳು ಈಗ ನಮ್ಮ ಮುಂದೆ ಇದ್ದಾವೆ. ಇದ್ರ ಬಗ್ಗೆ ಇವತ್ತಿನ political.com ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡೋಣ. ಅದ್ರ ಬಗ್ಗೆ ತಿಳಿಸ್ಕೊಳ್ಳಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರು ಮತ್ತು ದೆಹಲಿಯಲ್ಲಿದ್ದರು, ಅವ್ರು ಜಮ್ಮು ಕಾಶ್ಮೀರವನ್ನು ವಿಸಿಟ್ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಬಹಳ ಮಹತ್ವ. ಅವರು ಇವತ್ತು ನಮಗೆ ಅತಿಥಿಯಾಗಿದ್ದಾರೆ. ಅವರೇ ಹಿರಿಯ ಪತ್ರಕರ್ತರಾದಂತಹ ನಂಜುಂಡೇಗೌಡರು. ನಂಜುಂಡೇಗೌಡರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಧರಣೇಶ್.
ನಾನು ಕಾರ್ಯಕ್ರಮವನ್ನು ಶುರು ಮಾಡ್ತೇನೆ. ಅದಕ್ಕೂ ಮೊದಲು ನಿಮಗಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಕೂಡ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಜಮ್ಮು ಕಾಶ್ಮೀರದ ವಿಷಯವನ್ನು ಚರ್ಚೆ ಮಾಡ್ತೀನಿ. ಈಗ ಜಮ್ಮು ಕಾಶ್ಮೀರದಲ್ಲೇ ಆಯಿತು, ಭಾಳ ನಾವೆಲ್ಲರೂ ಖಂಡಿಸಬೇಕಾದಂತಹ, ದೇಶದ ಎಲ್ಲರ ಜನ ಒಕ್ಕೊರಲಿನಿಂದ ಖಂಡಿಸಬೇಕಾದಂತಹ ಒಂದು ದುರ್ಘಟನೆ ಆಯಿತು. ಬಟ್ ಈಗ ಒಂದಷ್ಟು ಪ್ರಶ್ನೆಗಳಿದ್ದಾವೆ. ಏನಂತಂದರೆ, ಯಾವ ಕಾರಣಕ್ಕೆ ಇದೊಂದು ಆಯಿತು, ಅಲ್ಲಿನ ಏನೋ ವ್ಯವಸ್ಥೆಗಳು ಎಲ್ಲಿ ವಿಫಲ ಆದವು, ಬೇಹುಗಾರಿಕಾ ಸಂಸ್ಥೆಯ ವೈಫಲ್ಯವ, ಭದ್ರತಾ ವ್ಯವಸ್ಥೆಯ ವೈಫಲ್ಯವ, ಕೇಂದ್ರ ಸರ್ಕಾರದ ಲೋಪನ, ನಾಯಕರುಗಳ ಸಮಸ್ಯೆನ, ಈ ಥರದ್ದೆಲ್ಲ ಬಹಳಷ್ಟು ಪ್ರಶ್ನೆಗಳು ಈಗ ಉಟ್ಕೊಂಡಿದ್ದಾವೆ. ನಿಮಗೆ ಒಬ್ಬ ಹಿರಿಯ ಪತ್ರಕರ್ತರಾಗಿ ರಾಷ್ಟ್ರ ರಾಜಧಾನಿಯಲ್ಲಿ ಕೆಲಸ ಮಾಡಿದಿರಿ. ಸೊ ಅಂದರೆ ಈ ಥರದ ವಿದ್ಯಮಾನಗಳನ್ನ ಬಹಳಷ್ಟು ವರದಿ ಮಾಡಿದಿರಿ. ಆ ಕಾರಣಕ್ಕೋಸ್ಕರ ನಾನು ನಿಮಗೆ ಕೇಳ್ತೀನಿ, ಈ ಪ್ರಕರಣದಲ್ಲಿ ಪ್ರಮುಖವಾಗಿ ಎರಡು ಪ್ರಶ್ನೆಗಳು. ಒಂದು, ಬೇಹುಗಾರಿಕೆ ಹೇಗೆ ವಿಫಲ ಆಯಿತು ಅಂತ, ಮತ್ತು ಇನ್ನೊಂದು ಭದ್ರತಾ ವ್ಯವಸ್ಥೆ ಬಗ್ಗೆ ದಯವಿಟ್ಟು ವಿವರಿಸಿ ಅಂತ.
ಧರಣೇಶ್, ಚರ್ಚೆ ಒಳ್ಳೆ ಚೆನ್ನಾಗಿ ಆಯ್ಕೆ ಮಾಡ್ಕೊಂಡು, ವಿಷಯ ಚೆನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದೀರಿ. ನಾನು ಈ ಜಮ್ಮು ಕಾಶ್ಮೀರದ ಉಗ್ರರ ದಾಳಿ, ಭಯೋತ್ಪಾದಕರ ದಾಳಿಗೆ ಬರೋದಕ್ಕೆ ಮುಂಚೆ ನನ್ನ ಒಂದು ಅನುಭವವನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ.
Please sir.
ನಾನು 2014ರ ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪ್ರವಾಸ ಮಾಡಿದೆ. ಒಂದು ತಿಂಗಳು ಪ್ರವಾಸ ಮಾಡಿದೆ. ನಾನಲ್ಲಿ ದಾಲ್ ಲೇಕ್ ಅಂತ ಇದೆ ಶ್ರೀನಗರದಲ್ಲಿ. ದಾಲ್ ಲೇಕ್ ಎದುರುಗಡೆ ಒಂದು ಪ್ರವಾಸೋದ್ಯಮ ಹೋಟ್ಲಿದೆ, ಗೌರ್ಮೆಂಟ್ ಆಫ್ ಜಮ್ಮು ಕಾಶ್ಮೀರದ್ದು ಅದು ಹೋಟೆಲ್ಲು. ಅಲ್ಲಿ ನಾನು ತಂಗಿದ್ದೆ. ಮೊದಲನೇ ದಿವಸ ನಾನು ಹೋದಾಗ ಆ ಹೋಟ್ಲಲ್ಲಿ ತಂಗಿದೆ. ಎರಡನೇ ದಿವಸದಿಂದ ನನ್ನ ಪ್ರವಾಸ ಶುರುವಾಗೋದಿತ್ತು. ಎರಡನೇ ದಿವಸ ಬೆಳಗ್ಗೆ ನಾನು 7:30-8 ಗಂಟೆ ಸುಮಾರಿಗೆ ಒಂದು ಟ್ಯಾಕ್ಸಿ ಬುಕ್ ಮಾಡ್ಕೊಂಡು ನಾನು ಇದ್ರ ಕಡೆ ಹೋದೆ. ಉರಿ, ಕುಪ್ವಾರ, ಅಂದ್ವಾರದ ಕಡೆ ಪ್ರಯಾಣ ಮಾಡಿದೆ. ಆ ಟ್ಯಾಕ್ಸಿ ಡ್ರೈವರು ಫಾರೂಕ್ ಅಂತನೋ ಫರೂಕಿ ಅಂತನೋ ಅವನ ಹೆಸರು ನಾನು ಮರ್ತಿದ್ದೀನಿ ಈಗ. ಆ ಮನುಷ್ಯ ಎಷ್ಟು ಪ್ರೀತಿಯಿಂದ ನಾನು ಕಂಡ ಅಂದರೆ, ಬೆಳಗ್ಗೆ ನಾವಿಬ್ಬರು ಸೇರಿ ನಾಷ್ಟ ಮಾಡಿದೆ ಯಾವುದೋ ಹೋಟ್ಲಲ್ಲಿ. ಮಧ್ಯಾಹ್ನದ ಊಟಕ್ಕೆ ಸಾಹೇಬ್ರೆ ನೀವು ನಮ್ಮ ಮನೆಗೆ ಬರಬೇಕು ಅಂತ ಹೇಳಿ ಒತ್ತಾಯ ಮಾಡ್ದ. ಅವ್ರ ಮನೆಗೆ ಫೋನ್ ಮಾಡಿ, ಒಬ್ಬರು ನಮ್ಮ ಅತಿಥಿ ಬರ್ತಾ ಇದ್ದಾರೆ, ಮನೆಗೆ ಊಟಕ್ಕೆ ಬರ್ತಾರೆ ಅಂತ ಹೇಳ್ದ. ನಾನು ಒಂದು ಸ್ವಲ್ಪ ಸಂಕೋಚದಿಂದ, ಫಸ್ಟ್ ದಿವಸ ಅದು ಸಂಕೋಚದಿಂದನೇ ಅವ್ರ ಮನೆಗೆ ಹೋದೆ ನಾನು. ಮಧ್ಯಾಹ್ನ ಹೋದಾಗ ಊಟ ಟೈಮ್ ಆಗಿತ್ತು. ಕೋಳಿ ಸಾರು, ಕಬಾಬು, ಮತ್ತು ತಂದೂರಿ ಟೈಪು ಕಬಾಬ್ ಇರಬೇಕದು, ಮತ್ತು ರೊಟ್ಟಿ ಎಲ್ಲ ಕೊಟ್ಟು, ಅದು ಚಳಿಗಾಲ ಆದ್ದರಿಂದ ಅವ್ರ ಮನೆ ಹೆಣ್ಮಕ್ಳು ಬಂದು ಒಂದು ಕಂಬಳಿಯನ್ನು ಮೈಮೇಲೆ ಹಾಕಿದ್ರು. ಮತ್ತು ನನ್ನ ಸುತ್ತ ಎಲ್ಲ ಫ್ಯಾಮಿಲಿ ಇಡೀ ಸದಸ್ಯರು ಬಂದು ಕುತ್ಕೊಂಡ್ರು ನನ್ನ ಮುಂದೆ, ಮಾತಾಡಿದ್ರು, ಪ್ರೀತಿಯಿಂದ ಕಂಡ್ರು. ಹೊರಡಬೇಕಾದ್ರೆ ಅಕ್ರೂಟನ್ನ ಒಂದು ಬ್ಯಾಗನ್ನು ಕೊಟ್ಟರು. ಅಕ್ರೂಟು ಗೊತ್ತಲ್ಲ ನಿಮ್ಗೆ, ಅಕ್ರೂಟು ಬ್ಯಾಗ್ ಕೊಟ್ಟರು. ನನಗೆ ಎಂಥ ಸಂತೋಷದ ಒಂದು ಸಂದರ್ಭ ಅಂದರೆ ಅತ್ಯದ್ಭುತ ಅನುಭವ ಅದು. ನಾನು ಸುಮಾರು ರಾಜ್ಯಗಳು ಸುತ್ತಾಡಿದ್ದೀನಿ, ಎಲ್ಲೂ ಕೂಡ ನನಗೆ ಆ ಥರದೊಂದು ಅನುಭವ ಆಗಲಿಲ್ಲ. ಅಲ್ಲಿ ಜನ ಪ್ರವಾಸಿಗರು ನಾವು ತುಂಬ ಇಷ್ಟಪಡ್ತಾರೆ, ವಿಶ್ವಾಸದಿಂದ ಕಾಣ್ತಾರೆ. ಮತ್ತು ಅವರು ನಮ್ಮನ್ನು ದೇವ್ರ ಥರನೇ ಟ್ರೀಟ್ ಮಾಡ್ತಾರೆ. ಅದು ನನಗೆ ಭಾಳ ಸಂತೋಷ ಆಯಿತು. ಈ ಥರದ ಅನುಭವ ನನ್ನೊಬ್ಬನಿಗಲ್ಲ, ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸ ಮಾಡಿದಂಥ ಭಾಳಷ್ಟು ಜನರಿಗೆ, ಭಾಳಷ್ಟು ಪ್ರವಾಸಿಗರಿಗಾಗಿದೆ. ಸೊ ಹಂಗಾಗಿ ಜಮ್ಮು ಕಾಶ್ಮೀರಕ್ಕೆ ಒಂದು ಜಮ್ಮು ಕಾಶ್ಮೀರದ ಜನವನ್ನು ನಾವು, ಜನರನ್ನು, ಇಡೀ ಜಮ್ಮು ಕಾಶ್ಮೀರದ ಜನರನ್ನು ನಾವು ಭಯೋತ್ಪಾದಕರಂತೆ ನೋಡೋದು ಅಗತ್ಯ ಇಲ್ಲ. ತುಂಬ ಒಳ್ಳೆ ಜನ ಇದ್ದಾರೆ. ಅದ್ರ ಜೊತೆಗೆ ಕೆಲವು ಮಿಸ್ಚಿವಸ್ ಎಲಿಮೆಂಟ್ಸು ಇರ್ಬೋದಲ್ಲಿ.
ಹೌದೌದು, ಇರ್ಬೋದೇನು ಇದಾವೆ ಸರ್, ಅದನ್ನ ನಾವು ಖಂಡಿಸ್ಲೇಬೇಕು.
ಸೊ ಇದ್ದಾರೆ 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 ಇದ್ದಾರೆ, ಖಂಡಿಸ್ಬೇಕು ಅದನ್ನು. ಸೊ ಈ ಥರದ ವಾತಾವರಣ ಜಮ್ಮು ಕಾಶ್ಮೀರದಲ್ಲಿದೆ. ಈ ಘಟನೆ ನೀವು ಹೇಳ್ದಂಗೆ ಇಡೀ ಮನುಕುಲ ತಲೆ ತಗ್ಗಿಸ್ಬೇಕಾದಂಥ ಘಟನೆ ಇದು. ಯಾರೂ ಕೂಡ ಇದು ಒಪ್ಪಕ್ಕೆ ಸಾಧ್ಯ ಇಲ್ಲ. ಒಕ್ಕರ್ನಿಂದ ಇಡೀ ಜಗತ್ತು ಇದನ್ನು ಖಂಡಿಸ್ಬೇಕು. ಭಾರತ ಅಷ್ಟೇ ಅಲ್ಲ, ಇಡೀ ಜಗತ್ತು ಖಂಡಿಸ್ಬೇಕು. ಮತ್ತು ಅವ್ರನ್ನ ನೇಣಿಗೇರಿಸ್ಬೇಕು, ಸಿಕ್ಕವ್ರನ್ನ ನೇಣಿಗೇರಿಸ್ಬೇಕು, ಬೇರೆ ದಾರಿನೇ ಇಲ್ಲ. ಯಾಕೆಂದರೆ ಮನುಷ್ಯನ ಭಾಳ ಪ್ರಾಣಿಗಳಿಂದ ಕಡೆಯಕ್ಕೆ ಕುಂತಿದ್ದಾರೆ. ಸೊ ಹಂಗಾಗಿ ಇದು ಸರಿಯಲ್ಲ. ಇನ್ನೊಂದು ಬೇಹುಗಾರಿಕೆ ವೈಫಲ್ಯ ಅಂತ ಹೇಳಿದ್ರಿ ನೀವು, ಖಂಡಿತವಾಗಿ ಬೇಹುಗಾರಿಕೆ ವೈಫಲ್ಯ ಇದೆ. ಯಾಕೆಂದರೆ ಒಂದು ರಾಜ್ಯದಲ್ಲಿ ಭಯೋತ್ಪಾದನೆ ನಡೀತಾ ಇದೆ ಅಂದರೆ ಅಲ್ಲಿ ಏನು ನಡೀತಾ ಇದೆ, ಯಾವ ಸಂಘಟನೆಗಳಿವೆ, ಎಲ್ಲಿ ಸಭೆ ಮಾಡ್ತಾರೆ, ಎಲ್ಲಿ ತಮ್ಮ ಪ್ಲಾನ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಕಲೆ ಹಾಕುವಂಥ ಒಂದು ಕೆಲಸ ಅದು ರಾಜ್ಯದ ಬೇಹುಗಾರಿಕೆ ದಳಕ್ಕಿರ್ಬೋದು, ಕೇಂದ್ರದ ಬೇಹುಗಾರಿಕೆ ದಳಕ್ಕಿರ್ಬೋದು, ಅಥವಾ ರಕ್ಷಣಾ ಪಡೆಯಲ್ಲಿರುವಂಥ ಬೇಹುಗಾರಿಕೆ ದಳ ಪಡೆಗಳಿಗೆ ಸಿಗಬೇಕು. ಹಂಗೆ ಸಿಗಲಿಲ್ಲ ಅಂದರೆ ನಿಜವಾಗ್ಲೂ ಫೇಲ್ಯೂರ್ ಅದು ಇಡೀ ವ್ಯವಸ್ಥೆ ಫೇಲ್ಯೂರು. ಬರೀ ಬೇಹುಗಾರಿಕೆ ಅಂತಲ್ಲ, ಸರ್ಕಾರದ ಫೇಲ್ಯೂರು, ನಾಯಕತ್ವದ ಫೇಲ್ಯೂರು, ಎಲ್ಲವೂ ಅಲ್ಲಿ ಫೇಲ್ ಆಗಿದೆ ಅಂತ ಅರ್ಥ. ನಾವು ಎಷ್ಟೊಂದು ಖರ್ಚು ಮಾಡ್ತೀವಿ ಒಂದು ರಾಜ್ಯದ ಇದಕ್ಕೆ ಭದ್ರತೆಗೆ ಎಷ್ಟು ಖರ್ಚು ಮಾಡ್ತೀವಿ, ಅದ್ರಲ್ಲಿ ಜಮ್ಮು ಕಾಶ್ಮೀರದ ಭದ್ರತೆಗೆ ಸಿಕ್ಕಾಪಟ್ಟೆ ಖರ್ಚು ಮಾಡ್ತೀವಿ.
ಹೌದು.
ಅದೇ ಥರ ನಾವು ಬೇಹುಗಾರಿಕೆ ಮಾಹಿತಿ ಸಂಗ್ರಹಕ್ಕೆ ದುಡ್ಡನ್ನು ಖರ್ಚು ಮಾಡ್ತೀವಿ. ನಾವು ನಮ್ಮದೇ ಆದಂಥ ಸೋರ್ಸ್ಗಳನ್ನ ಇಟ್ಕೊಂಡಿರ್ತೀವಿ. ಅದನ್ನು ನಾವು ಆ ಸೋರ್ಸ್ಗಳನ್ನ ಮೂಲಕ ನಾವು ಮಾಹಿತಿ ಪಡಿಬೇಕು.
ಅಲ್ಲ ಸರ್, ಮತ್ತಿನ್ನೊಂದು ಜಮ್ಮು ಕಾಶ್ಮೀರದ ವಿಷಯದಲ್ಲಿ ಈಗ ಕರ್ನಾಟಕದಲ್ಲಿ ಬೇರೆ ಪರಿಸ್ಥಿತಿ ಇರುತ್ತೆ, ತಮಿಳುನಾಡಲ್ಲಿ ಬೇರೆ ಇರುತ್ತೆ, ಉತ್ತರ ಪ್ರದೇಶದಲ್ಲಿ ಬೇರೆ ಇರುತ್ತೆ, ಪಶ್ಚಿಮ ಬಂಗಾಳದಲ್ಲಿ ಬೇರೆ ಇರುತ್ತೆ, ಜಮ್ಮು ಕಾಶ್ಮೀರದಲ್ಲಿ ಕೂಡ ಬೇರೆ ಪರಿಸ್ಥಿತಿ ಇರುತ್ತೆ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂಗೆ.
ಅದ್ರಲ್ಲಿ
ಅದು ಅತ್ಯಂತ ಸೂಕ್ಷ್ಮವಾದಂತಹ ರಾಜ್ಯ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ.
ಹೌದು, ಕರೆಕ್ಟ್,
ಸೊ ಆ ಸೂಕ್ಷ್ಮವಾದಂತಹ ರಾಜ್ಯದಲ್ಲಿ ಬೇಹುಗಾರಿಕಾ ಸಂಸ್ಥೆಗಳು ಅಥವಾ ಅಧಿಕಾರಿಗಳು ಅಥವಾ ಅಲ್ಲಿ ಕೆಲಸ ಮಾಡುವಂಥ ಜನ ಮತ್ತು ಸರ್ಕಾರ ಅತಿ ಹೆಚ್ಚು ಜಾಗರೂಕವಾಗಿರಬೇಕು. ಸಣ್ಣ ಸಣ್ಣ ಮಾಹಿತಿ ಕೂಡ ಬಹಳ ಬಹಳ ಮುಖ್ಯ, ಸಂಗ್ರಹಿಸಲೇಬೇಕು.
ಸಂಗ್ರಹಿಸಬೇಕು.
ಅದೇ ರೀತಿ ಭದ್ರತೆ ವಿಷಯದಲ್ಲೂ ಕೂಡ ಇಲ್ಲಿ ಈಗ ಕರ್ನಾಟಕದಲ್ಲಿ ಮೆಜೆಸ್ಟಿಕ್ನಲ್ಲಿ ಅಥವಾ ಅಲ್ಲೆಲ್ಲೋ ಇದರಲ್ಲಿ ಅದು ಕಾರ್ಪೊರೇಷನ್ ಸರ್ಕಲಲ್ಲಿ ನಿಮ್ಗೆ ಭಾಳ ಭದ್ರತೆ ಕೊಡಬೇಕಾದ ಅಗತ್ಯ ಇಲ್ಲ. Because ಇಲ್ಲಿನ ಪರಿಸ್ಥಿತಿ ಹಂಗಿದೆ. ಬಟ್ ನೀವು ಶ್ರೀನಗರದಲ್ಲಿ ಹಂಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಒಂದು ಕಡೆ ಭದ್ರತಾ ವ್ಯವಸ್ಥೆಯನ್ನು ಕೂಡ ಜಾಸ್ತಿ ಮಾಡಬೇಕಿತ್ತು, ಅಲ್ಲಿಗೆ ಸೇನೆ ಅರಸೇನೆಯನ್ನು ನಿಯೋಜನೆ ಮಾಡಬೇಕಿತ್ತು, ಇನ್ನೊಂದು ಕಡೆ ಬೇಹುಗಾರಿಕೆಯನ್ನು ಮಾಡಬೇಕಿತ್ತು. ಈಗೀಗ ಆ್ಯಕ್ಚುಲಿ ಬೇರೆ ಬೇರೆ ಈ ಸ್ವತಂತ್ರ ಪತ್ರಿಕೋದ್ಯಮ ಏನೇನಿದ್ದಾವೆ, ಯೂಟ್ಯೂಬ್ ಚಾನಲ್ಗಳು, ಬೇರೆ ಬೇರೆ ಇಂಡಿಪೆಂಡೆಂಟ್ ಜರ್ನಲಿಸ್ಟ್ಗಳು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಮೇನ್ ಸ್ಟ್ರೀಮ್ ಈ ಎರಡು ವೈಫಲ್ಯಗಳನ್ನು, ಎರಡು ಪ್ರಮುಖ ವೈಫಲ್ಯಗಳನ್ನು ಚರ್ಚೆ ಮಾಡ್ತಿಲ್ಲ. ಸೊ ನೀವು ಹಿರಿಯ ಪತ್ರಕರ್ತರಾಗಿ ಯಾವ ರೀತಿಯಲ್ಲಿ ವೈಫಲ್ಯ ಆಯಿತು ಮತ್ತು ಭದ್ರತಾ ವ್ಯವಸ್ಥೆಯಲ್ಲಿ ಕೂಡ ಹೇಗೆ ಸರ್ಕಾರ ಸೋಲ್ತು ಅಂತ ನೀವು
ನೋಡಿ, ಪಹಲ್ಗಾಮದ ಬೈಸರನ್ನಲ್ಲಿ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪ್ರವಾಸಿಗರು ಹೋಗ್ತಾರೆ. ಅಲ್ಲಿ ಭದ್ರತೆಯೇ ಇರಲಿಲ್ಲ. ಭದ್ರತೆ ಇರಲಿಲ್ಲ ಅಂದರೆ ಲೆಕ್ಕ ಹಾಕೊಳ್ಳಿ, ಈಸಿ ಅಲ್ವಾ ಮೂಮೆಂಟು. ಭಯೋತ್ಪಾದಕರು ಈಸಿಯಾಗಿ ಬಂದು ನುಸುಳಿದ್ದಾರೆ ಅಲ್ಲಿ. ಅಲ್ಲಿ ಹೋಗೋಕೆ ಆಗಲಿಲ್ಲ ಭದ್ರತಾ ಪಡೆಗಳು ಅಂತ ಹೇಳೋ ರಿಪೋರ್ಟ್ಗಳಿವೆ. ಹಾಗಿದ್ರೆ ಯಾಕೆ ಮೊದಲೇ ಅದನ್ನು ಮೈಮರೆತರು ಭದ್ರತಾ ಪಡೆಗಳು? ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರುವಂಥ ಒಂದು ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ರಕ್ಷಣೆ ಸರ್ಕಾರದ ಹೊಣೆ ಅಲ್ವಾ? ರಾಜ್ಯ, ಅಲ್ಲಿಯ ಕೇಂದ್ರಾಡಳಿತ ಪ್ರದೇಶದ ಹೊಣೆ ಕೂಡ, ಮತ್ತೆ ಕೇಂದ್ರ ಸರ್ಕಾರದ ಹೊಣೆ ಕೂಡ. ಈಗ ರಾಜ್ಯದ ಸ್ಥಾನಮಾನ ಇಲ್ಲ ಜಮ್ಮು ಕಾಶ್ಮೀರಕ್ಕೆ, ರಾಜ್ಯ ಸ್ಥಾನಮಾನ ತಗೊಂಡಿದ್ದಾರೆ, ವಾಪಸ್ ತಗೊಂಡಿದ್ದಾರೆ. ಅಲ್ಲಿ ಕೇಂದ್ರಾಡಳಿತ ಪ್ರದೇಶ, ಈಗ ಅಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಇದ್ದಾರೆ. ಆ ಲೆಫ್ಟಿನೆಂಟ್ ಗವರ್ನರ್ ಹೊಣೆ ಅದು ಭದ್ರತೆಯನ್ನು ಒದಗಿಸುವಂಥದ್ದು, ಮತ್ತು ಅವರ ಸೇಫ್ಟಿ ಮತ್ತು ಸೆಕ್ಯೂರಿಟಿ ಲೆಫ್ಟಿನೆಂಟ್ ಗವರ್ನರ್ ಹೊಣೆ. ಅದು ಅಟ್ the same time ಕೇಂದ್ರ ಸರ್ಕಾರದ ಹೊಣೆ ಕೂಡ.
ಹೌದು, ಲೆಫ್ಟಿನೆಂಟ್ ಗವರ್ನರ್ ಅಂದ್ರೆ ಕೇಂದ್ರ ಸರ್ಕಾರ ಅಂತ ಅರ್ಥ.
ಕೇಂದ್ರ ಸರ್ಕಾರದ ಹೊಣೆ. ಯಾಕೆ ಮೈ ಮರೆತರು? ಯಾಕೆ ಅಲ್ಲಿ ಭದ್ರತಾ ಪಡೆಗಳನ್ನ ನಿಯೋಜಿಸಲಿಲ್ಲ? ಜನ ಬರ್ತಾರೆ. ಈಗ ನೀವು ಹೇಳಿದ್ರಿ ಭಾಳ ಸೆನ್ಸಿಟಿವ್ ಸ್ಟೇಟ್ ಅದು ಅಂತ, ಭಾಳ ಅತ್ಯಂತ ಸೂಕ್ಷ್ಮ ಪ್ರದೇಶ ಅದು. ಅದು ನಿಂತಿರೋದೇ ಪ್ರವಾಸೋದ್ಯಮದ ಮೇಲೆ. ಪ್ರವಾಸೋದ್ಯಮದ ಮೇಲೆ ನಿಂತಿರೋಂಥ ಒಂದು ಪ್ರದೇಶಕ್ಕೆ ಭದ್ರತೆ ಒದಗಿಸ್ತಿದ್ರೆ ಹೆಂಗೆ? ನೀವು ಅಲ್ಲಿ ಹೋಗೋದಕ್ಕೆ ಆಗಲ್ಲ ಅಂತಂದ್ರೆ ಎಂಥ ಪರಿಸ್ಥಿತಿ ಇದೆ, ಎಂಥ ವಾತಾವರಣ ಇದೆ
ಸರ್? ಅಲ್ಲಿ ಮೊದಲಿಗೆಲ್ಲ ಹೆಂಗೆ ಪರಿಸ್ಥಿತಿ ಅಂದರೆ, ನಿಮಗೆ 1 ಕಿಲೋಮೀಟ್ರು 2 ಕಿಲೋಮೀಟ್ರಿಗೆಲ್ಲ ಒಂದೊಂದು ಚೆಕಿಂಗ್ ಪಾಯಿಂಟ್ ಇರ್ತಿತ್ತು. ನೀವು ಕಾರಲ್ಲಿ ಹೋಗ್ತಿದ್ರು, ನಿಲ್ಲಿಸಿ ಚೆಕಿಂಗ್ ಮಾಡಿ ಬಿಡ್ತಿದ್ರು, ನಿಮ್ಮ ಬ್ಯಾಗನ್ನ ಓಪನ್ ಮಾಡಿ ಇದೆಲ್ಲ ಮಾಡಿ. ಅಂದರೆ ಸಮ್ಟೈಮ್ಸು ಪ್ರವಾಸಿಗರಿಗೆ ಕಿರಿಕಿರಿ ಆಗ್ತಿತ್ತು, ಏನಂತಂದರೆ ಏನಪ್ಪ ಇಷ್ಟೊಂದು ಚೆಕಿಂಗ್ ಅಂತ. ಆದರೆ ಅನಿವಾರ್ಯ ಆಗಿತ್ತು ಭದ್ರತೆ ದೃಷ್ಟಿಯಿಂದ ಆ ರೀತಿ ತಪಾಸಣೆ ಮಾಡೋದು ಅಲ್ಲಿನ ಸೇನೆಗೆ, ಅರೆಸೇನೆಗೆ ಮತ್ತು ಸ್ಥಳೀಯ ಪೊಲೀಸರಿಗೆ ಇದೆಲ್ಲದಕ್ಕೂ ಅನಿವಾರ್ಯ ಆಗಿತ್ತು, ಹಂಗೆ ಮಾಡಲೇಬೇಕಿತ್ತು, ಮಾಡ್ತಿದ್ರು. ಬಟ್ ಈಗ ನೀವು ಹೇಳಿದ, ಈಗ ನಾನೊಂದು ಸಣ್ಣ ಸ್ಟಾಟಿಸ್ಟಿಕ್ಸ್ ಹೇಳ್ಬಿಡ್ತೀನಿ ನೋಡಿ. 2021ರಲ್ಲಿ 1 ಕೋಟಿ 13 ಲಕ್ಷ ಜನ ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ದಾರೆ ಪ್ರವಾಸಕ್ಕೆ. ಅದೇ ರೀತಿ 2022ರಲ್ಲಿ 1 ಕೋಟಿ 89 ಲಕ್ಷ ಜನ ಹೋಗಿದ್ದಾರೆ. 2023ರಲ್ಲಿ 2 ಕೋಟಿ 12 ಲಕ್ಷ ಜನ ಹೋಗಿದ್ದಾರೆ. 2024ರಲ್ಲಿ 2 ಕೋಟಿ 36 ಲಕ್ಷ ಜನ ಹೋಗಿದ್ದಾರೆ. ನೋಡಿ, ಅಂದರೆ ವರ್ಷದಿಂದ ವರ್ಷಕ್ಕೆ ಅಲ್ಲಿ ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತಾ ಇತ್ತು.
ಜಾಸ್ತಿ ಆಗ್ತಿದೆ ಅಂತಂದಾಗ ನೀವೇನು ಮಾಡಬೇಕು? ಒಂದು ಆಡಳಿತವಾಗಿ ಸರ್ಕಾರ ಏನು ಮಾಡಬೇಕು?
ಸೂಕ್ತ
ಹೆಚ್ಚು ಭದ್ರತೆ ಕೊಡಲಿಕ್ಕೆ ಪ್ರಯತ್ನ ಮಾಡಬೇಕು, ಕೊಡಬೇಕು.
ಆದ್ಯತೆ, ಪ್ರಯತ್ನ ಅಲ್ಲ, ಆದ್ಯತೆ, ಸರ್ಕಾರದ ಆದ್ಯ ಕರ್ತವ್ಯ ಅದು.
ಹೌದು, ಅದು ಹ್ಮ್ ಹ್ಮ್
ಪ್ರಯತ್ನ ಅಲ್ಲ, ಆದ್ಯತೆ, ಆದ್ಯ ಕರ್ತವ್ಯ, ಸರ್ಕಾರದ ಆದ್ಯ ಕರ್ತವ್ಯ. ಅದನ್ನ ಮೈ ಮರ್ತದೆ ನೋಡಿ.
ಹ್ಮ್
ನಾನು ಹೇಳೋದು ನಿಮಗೆ, ಪುಲ್ವಾಮಾದ ಇನ್ಸಿಡೆಂಟ್ ಆಯಿತು.
ಹ್ಮ್
ಪುಲ್ವಾಮಾ ಇನ್ಸಿಡೆಂಟ್ ಕೂಡ ದೊಡ್ಡ ಭದ್ರತಾ ವೈಫಲ್ಯ. ಇದನ್ನ
ನಾವು ಬೋತ್ ಸರ್, ಅದ್ರ
ನಾನು ಹೇಳ್ತಿಲ್ಲ, ಆಗಿನ ಅಲ್ಲಿಯ ರಾಜ್ಯಪಾಲರಾಗಿದ್ದಂಥ ಸತ್ಯಪಾಲ್ ಮಾಲಿಕ್ ಅವರು ಹೇಳಿದಂಥ ಇದು.
ಎಸ್ ಸತ್ಯಪಾಲ್ ಮಲ್ಲಿಕ್.
ಆ ಟೈಮಲ್ಲಿ ಅದು ಆ ಅಟ್ಯಾಕ್ ಹೆಂಗಾಯ್ತು, ಸರ್ಕಾರಗಳು ಹೆಂಗೆ ನಡ್ಕಂತು, ಕೇಂದ್ರ ಸರ್ಕಾರ ಹೆಂಗೆ ನಡ್ಕಂತು, ಕೇಂದ್ರ ಸರ್ಕಾರ ನಾಯಕತ್ವ ಹೆಂಗೆ ನಡ್ಕಂತು ಅಂತ ಹೇಳಿ ಅವರು ಬೇರೆ ಬೇರೆ, ಇನ್ಕ್ಲೂಡಿಂಗ್ ಕರಣ್ ಥಾಪರ್ ಸೇರಿದಂತೆ ಬೇರೆ ಬೇರೆ ಕಡೆ ಇಂಟರ್ವ್ಯೂ ಕೊಟ್ಟರು. ಆಗ ಎಚ್ಚೆತ್ಕೋಬೇಕಾಗಿತ್ತು. ಆಗ ಏನೋ ಆಗೋಯ್ತು ಅದು ಅನಾಹುತ. ಮುಂದೆ ಆ ಥರ ಆಗಬಾರ್ದು ಅಂತ ಎಚ್ಚೆತ್ಕೋಬೇಕಾಗಿತ್ತಲ್ಲ, ಎಚ್ಚೆತ್ಕೊಳ್ಳಿಲ್ಲ. ಈ ಎಚ್ಚೆತ್ಕೊಳ್ಳದೇ ಇರೋದೇ ಪರಿಣಾಮನೇ ಇದು. ಯಾವುದು ಪೆಹಲ್ಗಾಮ್ ಪರಿಣಾಮ ಇದು. ಅದು
ಸರ್, ಇನ್ನೊಂದು ವಿಷಯ, 2021ರಿಂದ 2024ರವರೆಗೆ ಒಟ್ಟು 33 ದಾಳಿಗಳಾಗಿವೆ.
ದಾಳಿಗಳಾಗಿವೆ. ಹೌದು
ಅಂದರೆ ಸಣ್ಣ ಪುಟ್ಟದ ಅದು, ಅಲ್ಲಿ ಕೆಲವೊಮ್ಮೆ ಸೈನಿಕರಿಗೆ ಗಾಯ ಆಗಿರುತ್ತೆ, ಕೆಲವೊಮ್ಮೆ ಅಲ್ಲಿ ನಾಗರಿಕರಿಗೆ ಇನ್ನೊಂದು ಇನ್ನೊಂದೆಲ್ಲ ಆಗಿರುತ್ತೆ, ಸಣ್ಣ ಪುಟ್ಟದಾಗಿರುತ್ತೆ. ಬಟ್ ಅದಾಗಿರೋದು ಎಚ್ಚೆತ್ಕೋಬೇಕಿತ್ತಲ್ಲ ಸರ್ಕಾರ. ಹ್ಮ್
ಎಚ್ಚೆತ್ಕೋಬೇಕಾಗಿತ್ತು. ಹೌದು, ನಿಜ, ಎಚ್ಚೆತ್ಕೊಂಡಿಲ್ಲ. ಅದಕ್ಕೆ ಈಗ ಈ ಘಟನೆ ಆಗಿರೋದು. ಇನ್ನಾದರೂ ಸರ್ಕಾರ ಎಚ್ಚೆತ್ಕೋಬೇಕು. ಹಂಗೆ ಎಚ್ಚೆತ್ಕೋಬೇಕು ಅಂದರೆ ನೀವು ಒಂದು ಯಾವುದೇ ಒಂದು ಸರ್ಕಾರದಲ್ಲಿ ಅಕೌಂಟಬಿಲಿಟಿ ಅಂತ ಇರಬೇಕು.
ಹೌದು
ಈಗ ನೋಡಿ, ಇಷ್ಟು ದೊಡ್ಡ ಘಟನೆ ಆದರೂ ಯಾರನ್ನೂ ಹೊಣೆಗಾರರು ಅಂತ ಇಲ್ಲ, ಹೊಣೆ ಹೊರಲಿಲ್ಲ ಯಾರುವೆ. ಭಯೋತ್ಪಾದಕರು ನಾವು ಮಾಡಿದ್ದು ಅಂತ ಹೊಣೆ ಹೊತ್ತರು. ಲಷ್ಕರ್ ಇ ತೊಯ್ಬಾ ಸಂಘಟನೆ ಸೇರಿದಂಥ The resistance front ಅಂತ ಹೇಳಿ ಅವರು ಹೊಣೆ ಹೊತ್ತರು. ಈ ಭದ್ರತಾ ವೈಫಲ್ಯ ಮತ್ತು ರಕ್ಷಣಾ ವೈಫಲ್ಯಕ್ಕೆ, ಬೇಹುಗಾರಿಕೆ ವೈಫಲ್ಯಕ್ಕೆ ಯಾರಾದರೂ ಹೊಣೆ ಹೊರಬೇಕಲ್ಲ, ಈ ಘಟನೆ ಹೊಣೆ ಹೊರಬೇಕಲ್ಲ, ಯಾರು ಹೊರಬೇಕು? ಯಾರು ಹೊರಲಿಲ್ಲ. ಏನಿದ್ರ ಅರ್ಥ?
ಅಟ್ಲೀಸ್ಟ್ ಮಾರಲ್ ರೆಸ್ಪಾನ್ಸಿಬಿಲಿಟಿನ
ಅದೇ ನೈತಿಕ ಜವಾಬ್ದಾರಿ ತರಬೇಕಾಯ್ತು. ಕೇಂದ್ರ ಸರ್ಕಾರನಾದರೂ ಅಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಬದಲಾವಣೆ ಮಾಡ್ಬೇಕು, ವಾಪಸ್ ಕರ್ಸ್ಕೋಬೇಕಾಗಿತ್ತು. ಕರ್ಸ್ಕೊಳ್ಳೋಂಥ ಕೆಲಸ ಮಾಡಲಿಲ್ಲ. ಇಲ್ಲ ಹೋಮ್ ಮಿನಿಸ್ಟ್ರು ಇದರ ಹೊಣೆ ಬರಬೇಕಾಗಿತ್ತು, ಅವರು ಮಾಡಲಿಲ್ಲ. ಇದು ಮುಂದುವರೆದ್ರೆ ಹೆಂಗೆ ಇದು ಮತ್ತೆ?
ಸರ್, ಈ ಮುಂಬೈ ಅಟ್ಯಾಕ್ ಆಯ್ತಲ್ಲ, ಆಗ ಇದೇ BJP ನಾಯಕಿ ದಿವಂಗತ ಸುಷ್ಮಾ ಸ್ವರಾಜ್ ಅವರು ಮನಮೋಹನ್ ಸಿಂಗ್ ರಾಜೀನಾಮೆ ಕೊಡಲೇಬೇಕು ಅಂತ ಹೇಳಿ ಪಟ್ಟಿಡಿದಿದ್ರು.
ಆಗ ಶಿವರಾಜ್ ಪಾಟೀಲ್ ರಾಜೀನಾಮೆ ಕೊಟ್ಟರು ಅಂತ ಅನ್ಸುತ್ತೆ.
ಕೊಟ್ಟರು, ಗೃಹ ಸಚಿವರಾಗಿದ್ದರು ಶಿವರಾಜ್ ಪಾಟೀಲ್.
ಗೃಹ ಸಚಿವರಾಗಿದ್ದರು.
ಅಲ್ಲ, ಅದು ಬೇರೆ ಕಾರಣಕ್ಕೆ ಕೊಟ್ಟರು ಅವರು, ಇರಲಿ, ಬಟ್ ಕೊಟ್ಟರು. ಸೊ ಅಲ್ಲ, ನಾನು ಹೇಳ್ತಿರೋದು ಅವಾಗ BJP ಹಂಗೆ ವರ್ತಿಸಿತ್ತು ಅಂತ. BJP Congress ಪ್ರಶ್ನೆನೇ ಅಲ್ಲ,
ಇದು ದೇಶದ ಪ್ರಶ್ನೆ, ದೇಶದ ಭದ್ರತೆ ಪ್ರಶ್ನೆ, ಸರ್ಕಾರದ ಪ್ರಶ್ನೆ.
ದೇಶದ ಪ್ರಶ್ನೆ, ಸರ್ಕಾರ ಪ್ರಶ್ನೆ. ಅದು ಯಾವ ಪಕ್ಷದ ಸರ್ಕಾರ ಇದ್ರು, ಯಾವ ಪಕ್ಷದ ಸರ್ಕಾರ ಗೃಹಮಂತ್ರಿ ಇದ್ರು ಆತ ನೈತಿಕ ಹೊಣೆ ಹೊರಬೇಕು ಅನ್ನೋದು ಪ್ರಶ್ನೆ. ಸೊ ಈ ಅದು ಹಂಗೆ ಏನೋ ಭದ್ರತಾ ವೈಫಲ್ಯಕ್ಕೂ ಯಾರು ಹೊಣೆಯಾಗಿಲ್ಲ, ಬೇಹುಗಾರಿಕೆ ಫೇಲ್ ಆಗಿರೋದಕ್ಕೆ ಸಂಬಂಧಪಟ್ಟಕ್ಕೂ ಯಾರು ಹೊಣೆಯಾಗಿಲ್ಲ.
ವೈಫಲ್ಯಕ್ಕೂ ಯಾರು
ಪುಲ್ವಾಮಾ ಆಯಿತು, ಈಗ ಪಹಲ್ಗಾಮ್ ಆಗಿದೆ. ಸೊ ಹಿಂಗಾದ ಕತೆ ಏನು ಸರ್?
ಅದೇ ಇದು ಎಂದಾದರೂ ಈ ಸರ್ಕಾರ ಇದನ್ನ ಕೊನೆ ಆಡಲೇಬೇಕು. ಇದು ಕೊನೆ ಆಡೋದು ಹೆಂಗೆ ಅಂತೇಳಿ ಕೂತ್ಕೊಂಡು ಕಾರ್ಯತಂತ್ರ ರೂಪಿಸ್ಬೇಕು. ಇಲ್ಲ ಇದೇ ಮುಂದುವರೆದ್ರೆ ಕಣಿವೆ ರಾಜ್ಯಕ್ಕೆ ಯಾರು ಹೋಗ್ತಾರೆ? ಜಮ್ಮು ಕಾಶ್ಮೀರಕ್ಕೆ ಯಾರು ಹೋಗ್ತಾರೆ? ಯಾರೂ ಹೋಗೋದಿಲ್ಲ. ಇವತ್ತು ಜಮ್ಮು ಕಾಶ್ಮೀರದ ಜನರ ಬದುಕು ನಿಂತಿರೋದೇ ಪ್ರವಾಸೋದ್ಯಮದ ಮೇಲೆ. ನೀವು ಹೇಳ್ದಂಗೆ ಹೋದ ವರ್ಷ ಕೂಡ 2024ರಲ್ಲಿ 1 ಕೋಟಿಗೂ ಜಾಸ್ತಿ ಜನ ಪ್ರವಾಸಿಗರು ಹೋಗಿದ್ದಾರೆ. ಈ ವರ್ಷದ ಮೊದಲ 3 ತಿಂಗಳಲ್ಲಿ 5 ಲಕ್ಷಕ್ಕೂ ಹೆಚ್ಚು ಜನ ಪ್ರವಾಸಿಗರು ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ದಾರೆ. ಅವರ ಬದುಕು ನಡೀತಾ ಇರೋದೇ ಈ ಪ್ರವಾಸೋದ್ಯಮದ ಮೇಲೆ. ಈ ಘಟನೆಯಿಂದ ನಿಜವಾಗ್ಲೂ ಅಲ್ಲಿ ಪ್ರವಾಸಿಗರು ಹೋಗೋದಕ್ಕೆ ಯೋಚನೆ ಮಾಡ್ತಾರೆ, ಇನ್ಮೇಲೆ ಆತಂಕ ಎದುರ್ಕಂತಾರೆ, ಭಯ ಪಡ್ತಾರೆ, ಆತಂಕ ಪಡ್ತಾರೆ.
ಆಬ್ವಿಯಸ್ಲಿ
ಹಿಂಗಾದ್ರೆ ಅಲ್ಲಿ ಜನರ ಬದುಕು ಬೀದಿ ಪಾಲಾಗತ್ತೆ. ಆಮೇಲೆ ಪ್ರವಾಸೋದ್ಯಮ ಅಂದ್ರೆ ಬರೀ ಲಾಡ್ಜ್ಗಳು ಮತ್ತೆ ಕಾರು ವ್ಯಾನ್ಗಳಲ್ಲ, ಅಲ್ಲಿಯ ಕಾಟೇಜ್ ಇಂಡಸ್ಟ್ರಿಗಳು, ಅಲ್ಲಿಯ ರೇಷ್ಮೆ ಇದು ಏನು ಕಾಶ್ಮೀರ್ ಶಾಲ್ಗಳು ಪ್ರಶ್ನೆ, ಅದನ್ನ ನೇಯೋರ್ ಪ್ರಶ್ನೆ, ಹ್ಯಾಂಡಿಕ್ರಾಫ್ಟ್ಸ್ ಕರಕುಶಲ ವಸ್ತುಗಳನ್ನ ಮಾಡೋರ್ ಪ್ರಶ್ನೆ, ಅವ್ರ ಬದುಕಿನ ಪ್ರಶ್ನೆ ನಿಂತಿದೆ ಇದ್ರ ಮೇಲೆ.
ಎಸ್.
ಅದನ್ನೆಲ್ಲ ಯೋಚನೆ ಮಾಡ್ಬೇಕಲ್ಲ ಸರ್ಕಾರ. ಇದಕ್ಕೊಂದೆಲ್ಲ ಅಂತ್ಯ ಆಡಬೇಕಲ್ಲ. ಈ ಅಂತ್ಯ ಆಡೋದ್ರ ಬಗ್ಗೆ ಸರ್ಕಾರ ಮತ್ತೆ ವಿರೋಧ ಪಕ್ಷಗಳು ಎಲ್ಲರೂ ಸೇರಿ ಕೆಲಸ ಮಾಡಬೇಕು.
ನಾವು ವಿರೋಧ ಪಕ್ಷಗಳು ಅವರು ಸಂಪೂರ್ಣವಾಗಿ ಸಹಕಾರ ಕೊಡ್ತೀವಿ ಅಂತ ಹೇಳಿದರೆ, ಮತ್ತೆ ಬೇಹುಗಾರಿಕೆ ವೈಫಲ್ಯದ ಬಗ್ಗೆ ವಿರೋಧ ಪಕ್ಷಗಳು ಮಾತಾಡ್ತಿದ್ದಾವೆ ಅಂದ್ರೆ ಅಫ್ಕೋರ್ಸ್ ಅದು ಅವ್ರ ಡ್ಯೂಟಿ.
ಹೌದು, ಮಾತಾಡಲೇಬೇಕು, ಕಿವಿ ಹಿಂಡಬೇಕು, ಸರ್ಕಾರದ ಕಿವಿ ಸರಿದಾರಿಗೆ ತರಬೇಕು.
ಸರ್ಕಾರ ಏನಾದ್ರು ತಪ್ಪು ಮಾಡಬೇಕು ಮಾಡಿದ್ರೆ ಹಿಂಡ್ಬೇಕು, ಹೇಳ್ಬೇಕು, ಅದು ಅವ್ರ ಡ್ಯೂಟಿ ಮಾಡ್ತಿದ್ದಾರೆ.
ಹೌದು,
ಬಟ್ ಅದ್ರ ಹೊರತಾಗಿ ನೀವು ಈ ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಕ್ರಮ ತಗೊಂಡ್ರು ನಮ್ಮ ಸಹಕಾರ ಇದೆ ಅಂತೇಳಿ ಹೇಳಿದ್ದಾರೆ.
ಇರಲಿ,
ಇಲ್ಲೆಲ್ಲ ಇಲ್ಲಿ ಒಂದು ವಿಷಯ ಏನು ಅಂತಂದ್ರೆ, ನಾವು ನಮ್ಮ ಕಾರ್ಯತಂತ್ರ ಹೇಗಿರಬೇಕು, ಮುಂದೆ ಒಂದು ಸರ್ಕಾರ ಹೇಗೆ ನಡಿಬೇಕು, ಭಯೋತ್ಪಾದಕರನ್ನ ಹೇಗೆ ನಿಯಂತ್ರಿಸಬೇಕು, ಪಾಕಿಸ್ತಾನ ಇದು ಪಾಕ್ ಪ್ರೇರಿತ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ.
ಖಂಡಿತವಾಗಿ 100% 100ಕ್ಕೆ
ಅಲ್ವಾ? ಸೊ ಪಾಕಿಸ್ತಾನಕ್ಕೆ ನಾವು ಯಾವ ರೀತಿ ಸಂದೇಶ ಕೊಡಬೇಕು ಅನ್ನೋದ್ರಲ್ಲಿ ನಿರ್ಧಾರ ಮಾಡಬೇಕು ಅಂತೇಳಿ ಸರ್ವಪಕ್ಷಗಳ ಸಭೆ ಕರೆದ್ರು. ಆದರೆ ಆ ಸರ್ವಪಕ್ಷ ಸಭೆಗೆ ಪ್ರಧಾನಮಂತ್ರಿ ನರೇಂದ್ರ Modi ಅವರು ಹೋಗ್ಲೇ ಇಲ್ಲ. ಹೋಗಿದ್ದಿದ್ರೆ ಯಾವ ಕಿರೀಟ ಕಳ್ಚೋಗ್ತಿತ್ತು ಸರ್ ಅವರು?
ಹೌದು, ಹೋಗ್ಬೇಕಾಗಿತ್ತು, ಪ್ರಧಾನಮಂತ್ರಿನೇ ಹೋಗ್ಬೇಕು. ಇದು ಮೋಸ್ಟ್ ಸೀರಿಯಸ್ ಇಶ್ಯೂ ಅಲ್ವಾ ಇದು? ಇಡೀ ದೇಶದ ಆತ್ಮಕ್ಕೆ ಹೊಡೆತ ಬಿದ್ದಿದೆ, ದೇಶಕ್ಕೆ ಹೊಡೆತ ಬಿದ್ದಿದೆ ಇದು. ಭಯೋತ್ಪಾದಕರು ದೇಶಕ್ಕೆ ಸವಾಲೆಸೆದಿದ್ದಾರೆ, ಹೋಗ್ಬೇಕಾಗಿತ್ತು.
ಅವರು ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗು ಇವ್ರಿಗೆಲ್ಲ ನೀವು ಸಭೆ ನಡೆಸಿ, ಆಮೇಲೆ ವಿದೇಶಾಂಗ ಸಚಿವ ಜೈಶಂಕರ್ ಅವ್ರಿಗೆ ನೀವು ಸಭೆ ನಡೆಸಿ ಅಂತೇಳಿ ಅವರು Bihar ಕ್ಕೆ ಹೋದ್ರು. Bihar ಕ್ಕೆ ಹೋಗೋ ಬದಲಿಗೆ ಪೆಹಲ್ಗಾಮ್ಗೆ ಹೋಗ್ಬೋದಿತ್ತಲ್ಲ?
ಹೋಗ್ಬೋದಿತ್ತು, ಹೋಗ್ಬೇಕಿತ್ತು, ಹೋಗ್ಬೇಕಿತ್ತು.
ಹಾ, ಹೌದು,
ಪ್ರಧಾನಮಂತ್ರಿ ಹೋಗಿದ್ರೆ ಜನರ ಒಂದು ಆತ್ಮಸ್ಥೈರ್ಯ ಜಾಸ್ತಿ ಆಗ್ತಿತ್ತು ಜನರಿಗೆ, ಮತ್ತು ಪ್ರವಾಸಿಗರಿಗೂ ಒಂದು ಇಲ್ಲಪ್ಪ ಈ ಸರ್ಕಾರ ನಮ್ಮ ಜೊತೆಗಿದೆ, ಪ್ರಧಾನಮಂತ್ರಿ ನಮ್ಮ ಜೊತೆಗಿದ್ದಾರೆ, ನಾವು ಭಯ ಪಡಬೇಕಾದಿಲ್ಲ ಅಂತ ಒಂದು ಸಂದೇಶ ರವಾನೆ ಆಗ್ತಿತ್ತು.
ಮತ್ತೆ ಸರ್, Bihar ದಲ್ಲಿ ಏನು ಮಾತಾಡಿರೋರು? ನಾವು ಶತ್ರುಗಳನ್ನ ಬಿಡಲ್ಲ, ಹುಡುಕಿ ಹುಡುಕಿ ಅವರನ್ನ ಶಿಕ್ಷೆಗೊಳಪಡಿಸ್ತೀವಿ, ಅವ್ರಿಗೆ ನೆರವು ಕೊಡೋರ್ಗೂ ಕೂಡ ತಕ್ಕ ಶಾಸ್ತಿ ಮಾಡ್ತೀವಿ ಅಂತೆಲ್ಲ ಹೇಳಿದ್ರಲ್ವ. ನಾನು ಹೇಳಿದ್ರು ಫೈನ್, ಅದು ನಿಜಕ್ಕೂ ಮೆಚ್ಚಬೇಕಾಗಿರುವಂಥ ವಿಷಯ. ಅದೇ ಮಾತನ್ನ ಪೆಹಲ್ಗಾಮ್ಗೆ ಹೋಗಿ ಹೇಳಿದ್ದಿದ್ರೆ ಅದ್ರ ತೂಕ ಎಷ್ಟಾಗ್ತಿತ್ತು?
ಹೌದು, ಬೇರೆ ಅದು ಇನ್ನಷ್ಟು ಸೀರಿಯಸ್ ಆಗ್ತಿತ್ತು ಅದು ಇಶ್ಯೂ. ಮತ್ತು ಜನರಿಗೊಂದು ಆತ್ಮ ಬಲ ಬರ್ತಿತ್ತು, ಒಂದು ನೈತಿಕ ಸ್ಥೈರ್ಯ ಬರ್ತಿತ್ತು ಜನರಿಗೆ. ಅದು ಮಾಡಬೇಕಾಗಿತ್ತು.
ಅಲ್ಲ, ಪಾಕಿಸ್ತಾನಕ್ಕೆ ಸರಿಯಾಗಿ ಮೆಸೇಜ್ ಕಳಿಸ್ಬೋದು.
ಅಲ್ಲ, ನಿಮ್ಗೆ ಹೇಳ್ತೀನಿ, ಈಗ ಪಾಕಿಸ್ತಾನ ಕೂಡ ನಿಮ್ಗೆ ಹೇಳ್ತೀನಿ, ಪಾಕಿಸ್ತಾನ ಏನಾಗಿದೆ ಅಂದರೆ ಆರ್ಥಿಕವಾಗಿ ಅತ್ಯಂತ ದಿವಾಳಿಯಾಗಿದೆ. ಜನರು ಸಿಕ್ಕಾಪಟ್ಟೆ ಸಮಸ್ಯೆಯಲ್ಲಿದ್ದಾರೆ, ಆರ್ಥಿಕ ಸಮಸ್ಯೆ ಇದೆ, ಬಡತನ ಸಮಸ್ಯೆ ಇದೆ, ನಿರುದ್ಯೋಗ ಸಮಸ್ಯೆ ಇದೆ. ಇದನ್ನು ಜನರ ಮನಸ್ಸನ್ನು ಬೇರೆ ಕಡೆ ಎಳೆದಕ್ಕೋಸ್ಕರ ಪಾಕಿಸ್ತಾನ ಇಂಥ ಕಿತಾಪತಿಗಳನ್ನ ಮಾಡ್ತಾ ಇದೆ. ಸೊ ಹಂಗಾಗಿ ಇದು ಈ ಪಾಕಿಸ್ತಾನವನ್ನು ಕಾರ್ನರ್ ಮಾಡುವಂಥ ನಿಟ್ಟಿನಲ್ಲಿ ಜಗತ್ತಿನ ಸಮುದಾಯಗಳನ್ನ ಒಟ್ಟುಗೂಡಿಸ್ಬೇಕು ನಮ್ಮ Modi ಸರ್ಕಾರ, ನಮ್ಮ NDA Modi ನೇತೃತ್ವದ NDA ಸರ್ಕಾರ ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಬೇಕು. ಪಾಕಿಸ್ತಾನವನ್ನು ನಿಜವಾಗ್ಲೂ ಮೂಲೆ ಗುಂಪು ಮಾಡಿದ್ರೆ, ಕಾರ್ನರ್ ಮಾಡಿದ್ರೆ ಆಗ ಭಯೋತ್ಪಾದನೆಗೆ ಒಂದು ಕಂಟ್ರೋಲ್ ಆಗುತ್ತೆ.
ಆಟೋಮೆಟಿಕ್ಲಿ ಕಂಟ್ರೋಲ್ ಆಗುತ್ತೆ.
ಇಲ್ಲ ಅಂದರೆ ಸುಮ್ಮನೆ ಬರೀ ಬಾಯಿ ಮಾತಿನಲ್ಲಿ ಹೇಳ್ಕೊಂಡು ಹೋದರೆ ಏನು ಉಪಯೋಗ ಇಲ್ಲ.
ನಾನು ಆ ಕಂಟೆಸ್ಟಲ್ಲಿ ಹೇಳಿದ್ದು, ಅವ್ರು ಏನು Bihar ದಲ್ಲಿ ಹೇಳಿದ್ರಲ್ಲ, ಬಹಳ ಖಡಕ್ಕಾದಂಥ ಮಾತುಗಳು, ಅದನ್ನೇ ಪೆಹಲ್ಗಾಮ್ನಲ್ಲಿ ನಿಂತ್ಕೊಂಡು ಹೇಳಿದ್ದು ಅಂತಂದ್ರೆ ಪಾಕಿಸ್ತಾನಕ್ಕೂ ಬೇರೆ ಥರದ ಮೆಸೇಜ್ ಹೋಗ್ತಿತ್ತು, ಅಂತಾರಾಷ್ಟ್ರೀಯ ಸಮುದಾಯಕ್ಕೂ ಬೇರೆ ಥರದ ಮೆಸೇಜ್ ಹೋಗ್ತಿತ್ತು ಅಲ್ವಾ?
ಬೇರೆ ಬೇರೆ ಥರ ಮೆಸೇಜ್ ಹೋಗ್ತಿತ್ತು. ಹೌದು ಹೌದು.
ಸ್ಥಳ ಮಹಿಮೆ ಅನ್ನೋದೊಂದಿರುತ್ತಲ್ಲ
ನೋಡಿ ಸರ್, ಈಗ ಬರೀ ಭಾರತಕ್ಕಷ್ಟೇ ಭಯೋತ್ಪಾದಕರ ಸಮಸ್ಯೆ ಅಲ್ಲ, ಜಗತ್ತಿನ ಬೇರೆ ಬೇರೆ, ಅಮೆರಿಕ ಸೇರಿದಂತೆ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳು ಈ ಸಮಸ್ಯೆಗಳನ್ನ ಎದುರಿಸಿವೆ.
ಸಮಸ್ಯೆ. ಖಂಡಿತ ಇದು ಅಂತಾರಾಷ್ಟ್ರೀಯ ಸಮಸ್ಯೆ
ಅವ್ರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ಕಾರ್ಯತಂತ್ರ ರೂಪಿಸುವಂಥ ಕೆಲಸ, ಮಹತ್ವದ ಜವಾಬ್ದಾರಿಯನ್ನು ಭಾರತ ಹೊರಬೇಕು. ಆ ಶಕ್ತಿ ಭಾರತಕ್ಕಿದೆ.
ಇದೆ.
ಎಲ್ಲರೂ ಸೇರಿಸ್ಕೊಂಡು ಎಲ್ಲರೂ ಒಂದು ಸಾಮೂಹಿಕ ಕಾರ್ಯತಂತ್ರ ರೂಪಿಸುವಂಥ ಶಕ್ತಿ ಭಾರತಕ್ಕಿದೆ.
ಸರ್, ಹಿಂದೆ ಇಂದಿರಾ ಗಾಂಧಿ ಮಾಡಿಲ್ವಾ ಪಾಕಿಸ್ತಾನಕ್ಕೆ ಸರಿಯಾಗಿ ಪಾಠ ಕಲಿಸಿಲ್ವಾ?
ಹೌದು. ಹೌದು, 1971 ವಾರಲ್ಲಿ. ಹೌದು, 1972ನಲ್ಲಿ ಶಿಮ್ಲಾ ಒಪ್ಪಂದ ಆಯ್ತು. ಇವತ್ತು ಅವರು ಶಿಮ್ಲಾ ಒಪ್ಪಂದದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಶಿಮ್ಲಾ ಒಪ್ಪಂದ ನಾವು ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ ಪಾಕಿಸ್ತಾನಕ್ಕೆ.
ಅವರು ಇದಕ್ಕೆ ಈ ಸಿಂಧೂ ಜಲ ಒಪ್ಪಂದ ರದ್ದು ಮಾಡ್ತೀವಿ ಅಂತ ಇವ್ರು ಹೇಳಿದ್ದಕ್ಕೆ ಅವರು ಅದನ್ನ ಹೇಳ್ತಿದ್ದಾರೆ.
ಅದನ್ನ ಹೇಳಿದ್ದಾರೆ. ಆದರೆ ಪಾಕಿಸ್ತಾನ ಎಂಥ ಇದು ಅಂದರೆ, ಕನ್ನಿಂಗ್ ಅಂದರೆ, ಅಲ್ಲಿ ಗೌರ್ನಮೆಂಟು ಯಾವತ್ತೂ ಕೂಡ ಅವ್ರು ಶಿಮ್ಲಾ ಒಪ್ಪಂದನ ಫಾಲೋ ಮಾಡಲೇ ಇಲ್ಲ.
ಸುಮ್ಮನೆ ಟೆಕ್ನಿಕಲಿ ಅದಿದೆ.
ಸುಮ್ಮನೆ ಸುಮ್ಮನೆ ಹೇಳ್ತಾರೆ ಅವರು. ಶಿಮ್ಲಾ ಒಪ್ಪಂದ ಆಯ್ತು ಅಂತ ಎಲ್ಲ ಭಯೋತ್ಪಾದಕರಿಗೆ ಎಂಕರೇಜ್ ಮಾಡೋದು ಬಿಟ್ಬಿಟ್ರೆ ಅವರು ಎಷ್ಟು ಎಂಕರೇಜ್ ಮಾಡ್ತಾ ಇದ್ದಾರೆ ಅವರು.
ಹೌದು.
ಸೊ ಹಂಗಾಗಿ ಶಿಮ್ಲಾ ಒಪ್ಪಂದವನ್ನು ಏನು ಉದ್ದಕ್ಕೂ ಉಲ್ಲಂಘಿಸುವಂಥ ಕೆಲಸವನ್ನ ಪಾಕಿಸ್ತಾನ ಮಾಡ್ತಾ ಇದೆ. ಇದ್ರ ಬಗ್ಗೆ ಅವ್ರಿಗೆ ಸೀರಿಯಸ್ ಆದಂಥ ವಾರ್ನಿಂಗ್ ಕೊಡೋಂಥ ಕೆಲಸವನ್ನ ನಾವು ಮಾಡಬೇಕು. ಅದಕ್ಕೆ ಜಗತ್ತಿನ ಎಲ್ಲ ಬಲಿಷ್ಠ ರಾಷ್ಟ್ರಗಳ, ಪ್ರಬಲ ರಾಷ್ಟ್ರಗಳ ಸಪೋರ್ಟನ್ನು ತಗೋಬೇಕು ನಾವು. ಇಲ್ಲದೇ ಇದ್ರೆ ಈ ಪಾಕಿಸ್ತಾನಕ್ಕೆ ಪಾಠ ಕಲಿಸೋದು ಬಹಳ ಕಷ್ಟ ಆಗುತ್ತೆ.
ಅಲ್ಲ, ಬಟ್ ಈಗ ಮಾಡ್ಬೇಕು ನನ್ನ ಪ್ರಕಾರ. ಅಂದ್ರೆ ಇದಕ್ಕಿನ್ನ ದೊಡ್ಡ ದುರ್ಘಟನೆ ಆಗ್ಬೇಕಾ?
ಈಗಲೇ ಇದು ಇದು ಬಹಳ ರೈಟ್ ಟೈಮ್, ಅದನ್ನು ಪಾಠ ಕಲ್ಸಕ್ಕೆ ರೈಟ್ ಟೈಮ್ ಇದು.
ಸೊ ಈಗಲೂ ಮಾಡಬೇಕು ಎಲ್ಲರೂ.
ಹೌದು.
ಆದರೆ ನೋಡಿ, 3 ದಿನ ಆಯಿತು, ಸರ್ಕಾರದಿಂದ ಆ ಥರದ ಒಂದು ಈ ಸಲ ಪಾಕಿಸ್ತಾನಕ್ಕೆ ಬಿಡಲ್ಲ, ಸರಿಯಾಗಿ ಪಾಠ ಕಲಿಸ್ತಾರೆ ಅನ್ನೋ ರೀತಿಯಲ್ಲಿ ಯಾವ ಕ್ರಮ ಆಗಿದೆ? ಅಫ್ಕೋರ್ಸ್ ಆ ಒಂದು 5 ರಾಜತಾಂತ್ರಿಕ ಕ್ರಮಗಳನ್ನು ಮಾಡಿದ್ದಾರೆ, ಒಪ್ಪಬೇಕು, ಮಾಡೋಣ. ಅದಕ್ಕೆ ಆಮೇಲೆ ಅದರಲ್ಲಿ ಸಿಂಧೂ ಜಲ ಒಪ್ಪಂದ ಅದು ಭಾಳ ಎಫೆಕ್ಟಿವ್. ಯಾಕೆಂದರೆ ಸಿಂಧೂ ನದಿ ಮೇಲೆ ತುಂಬ ಡಿಪೆಂಡ್ ಆಗಿದೆ ಪಾಕಿಸ್ತಾನ. ಪಾಕಿಸ್ತಾನದ ಪಂಜಾಬ್ ಮತ್ತು ಸಿಂಧ್ ಪ್ರಾಂತ್ಯ ಆಲ್ಮೋಸ್ಟ್ 90% ಡಿಪೆಂಡ್ ಆಗಿರೋದೇ ಸಿಂಧೂ ನದಿ ಮತ್ತು ಸಿಂಧುವಿನ ಉಪನದಿಗಳ ಮೇಲೆ. ಸೊ ಅದರಿಂದ it's fine. ಆದರೆ ಬಟ್ ಅದು ತುಂಬ ದಿನ ಉಳಿಯಲ್ಲ ಸರ್ ಅದು. ಯಾಕೆಂತಂದರೆ ಅಂತಾರಾಷ್ಟ್ರೀಯ ಜಲ ವಿವಾದ ಆಗಿರೋದ್ರಿಂದ ಅಂತಾರಾಷ್ಟ್ರೀಯ ನ್ಯಾಯಾಲಯ ಅದಕ್ಕೆ ಇಂಟರ್ವ್ಯೂನ್ ಆಗುತ್ತೆ, ಬೇರೆ ಥರ ಸಮಸ್ಯೆ.
ಅಲ್ಲ, ಅದಕ್ಕೆ ಒಂದು ಸಣ್ಣ ನಂದು ಒಂದು ಆಕ್ಷೇಪಣೆ ಇದೆ. ನೀವು ಕರೆಕ್ಟಾಗಿ ಹೇಳ್ತಾ ಇದ್ರಿ ನೋಡಿ.
ಪ್ಲೀಸ್ ಹೇಳಿ.
ನಾನು 2010-11ರಲ್ಲಿ ನಾನು ಪಾಕಿಸ್ತಾನಕ್ಕೆ ಪ್ರವಾಸ ಮಾಡಿದ್ದೆ. ನಾನು ಆಗಿನ ವಿದೇಶಾಂಗ ಸಚಿವರಾಗಿದ್ದಂಥ ಎಸ್.ಎಂ. ಕೃಷ್ಣ ಅವ್ರ ಜೊತೆ ಇಸ್ಲಾಮಾಬಾದಲ್ಲಿ 3 ದಿವಸ ನಾನು ಪ್ರಯಾಣ ಮಾಡಿದ್ದೆ. ಇಸ್ಲಾಮಾಬಾದ್ಗೆ ಹೋಗಿದ್ದೆ ನಾನು. ಅಲ್ಲಿಯ ಜನ ಇದ್ದಾರಲ್ಲ, ಭಾರತೀಯರು ಕಂಡ್ರೆ ಭಾಳ ಪ್ರೀತಿ. ಇದು ಈ ಥರ ಇದೆ. ಆದರೆ ಜನಗಳಲ್ಲಿ ಇವರಲ್ಲ, ಜನಗಳಲ್ಲಿ ನಾವು ತಪ್ಪು ಹುಡುಕ್ಬಾರ್ದು. ಅಲ್ಲಿಯ ನಮಗೆ ಸಮಸ್ಯೆ ಕ್ರಿಯೇಟ್ ಮಾಡ್ತಾ ಇರೋದು ಅಲ್ಲಿನ ಸರ್ಕಾರ, ಅಲ್ಲಿನ ISI ಮತ್ತು ಅಲ್ಲಿನ ಮಿಲಿಟ್ರಿ, ರಾಜಕಾರಣಿಗಳು.
ಸರ್ಕಾರ, ಅಲ್ಲಿನ ರಾಜಕಾರಣಿಗಳು
ಇವರು ನಮಗೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಿರೋದು.
ಮತ್ತು ಅಲ್ಲಿನ ಎಲ್ಲ ಪಕ್ಷದ ರಾಜಕಾರಣಿಗಳು, ಅದರಲ್ಲಿ ಯಾವೇನು
ಎಲ್ಲರೂ ಬಟ್ ಜನರು ಮಾತ್ರ ನಾವು ಭಾರತೀಯರು ಅಂದ ತಕ್ಷಣ ಭಾಳ ಪ್ರೀತಿಯಿಂದ ಮಾತಾಡ್ತಾರೆ. ನಾನು ಒಂದು CD ಅಂಗಡಿಗೆ ಹೋಗಿದ್ದೆ ಇಸ್ಲಾಮಾಬಾದಲ್ಲಿ. ನಾವು ಕೆಲವು ಪತ್ರಕರ್ತರ ಗೆಳೆಯರು ಹೋಗಿದ್ವಿ ನಾವು. ಅಲ್ಲಿ ಒಂದು 75-80 ವರ್ಷದ ಮುದುಕ CD ಅಂಗಡಿಯಲ್ಲಿ ಇದ್ರು. ಪಾಪ ವಯಸ್ಸಾದವ್ರು, ನಾವು ಇದ್ದ ಅಂದರೆ ತಪ್ಪಾಗತ್ತೆ, ಇದ್ರು. ಆ ಮನುಷ್ಯ ನಾವು ಯಾರು ಅಂತ ಹೇಳಲಿಲ್ಲ. ನಮ್ಮನ್ನು ನೋಡಿದ ತಕ್ಷಣ ಅವ್ರಿಗೆ ಕಣ್ಣಲ್ಲಿ ನೀರು ಬಂತು. ನೀರು ತರಿಸಿದ್ರು, ಕೂಲ್ ಡ್ರಿಂಕ್ಸ್ ತರಿಸಿದ್ರು, ಆಮೇಲೆ CDಗಳನ್ನ ಆಯ್ಕೆ ಮಾಡಿಕೊಟ್ರು, ಅವರೇ ಸೆಲೆಕ್ಟ್ ಮಾಡಿಕೊಟ್ರು ನಮಗೆ. ಕೊನೆಗೆ ದುಡ್ಡು ಕೊಡೋಕೆ ಹೋದಾಗ ತಗೊಳ್ಳೇ ಇಲ್ಲ ಅವರು. ನಾವು ಆಮೇಲೆ ಫೋರ್ಸ್ ಮಾಡಿ ದುಡ್ಡು ಕೊಟ್ಟು ನಾವು. ಆ ಥರದ ಜನ ಅವರು ಇಲ್ಲಿ ಇಂಡಿಯಾದಲ್ಲಿ ಹುಟ್ಟಿದವ್ರಂತವ್ರು.
ಹ್ಮ್ ಹ್ಮ್ ಹ್ಮ್
ಇಂಡಿಯಾದಲ್ಲಿ ಹುಟ್ಟಿದೆ ನಾನು, ಭಾರತದಲ್ಲಿ ಹುಟ್ಟಿದವ್ ನಾನು, ಈ ದೇಶ ಡಿವೈಡ್ ಆದ್ಮೇಲೆ ನಾನು ಈ ಕಡೆ ಬಂದಿದ್ದೀನಿ, ನನಗಿನ್ನೂ ನನ್ನ ಭಾರತದಲ್ಲಿ ನನ್ನ ಮನೆ ಇದೆ, ನನ್ನ ಸಂಬಂಧಿಕರಿದ್ದಾರೆ ಅಂತ ಹೇಳಿ ಕಣ್ಣಲ್ಲಿ ನೀರು ಹಾಕಿದ್ರು.
ಸರ, ಮಣ್ಣಿನ ಸಂಬಂಧ, ಮಣ್ಣಿನ ಋಣ ಇವೆಲ್ಲ ಇರ್ತಾವಲ್ಲ, ಆಬ್ವಿಯಸ್ಲಿ ಅದು ತುಂಬಾ ಬಹಳ ಭಾವನಾತ್ಮಕವಾಗಿರ್ತಾರೆ, ಬಹಳ ಜನ ಹಂಗಿರ್ತಾರೆ ಅದು.
ಅಲ್ಲ, ಎಲ್ಲ ನಾನೆಲ್ಲ ಇಡೀ ಇಡೀ ಪಾಕಿಸ್ತಾನದ ಜನ ಎಲ್ಲ ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ.
ಖಂಡಿತ ಇಲ್ಲ,
ಒಳ್ಳೆಯವರು ಇದ್ದಾರೆ, ಎಲ್ಲ ಒಂದು ವ್ಯವಸ್ಥೆನಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ಕೆಟ್ಟವರು ಇರ್ತಾರೆ, ಎಸ್.
ಕೆಟ್ಟವ್ರ ಪರ್ಸೆಂಟೇಜ್ ಕಡಿಮೆ ಇರುತ್ತೆ, ಒಳ್ಳೆಯವ್ರ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ.
ಆದ್ರೆ ಕೆಟ್ಟವ್ರು ಮಾಡೋ ಕೆಲಸದ ಪರಿಣಾಮ ಬಹಳ ಜಾಸ್ತಿ ಇರುತ್ತೆ.
ನಮಗೆ ಕೆಟ್ಟವ್ರು ಮಾತ್ರ. ಹೌದು ಹೌದು. ಹಂಗಾಗಿ ಈ ಪಾಕಿಸ್ತಾನದಲ್ಲಿ ನಮಗೆ ಸಮಸ್ಯೆ ಸೃಷ್ಟಿ ಮಾಡ್ತವ್ರು ಇವರು. ಇವ್ರಿಗೆ ಪಾಠ ಕಲಿಸುವಂಥ ಕೆಲಸ ಮಾಡಬೇಕು. ಅಲ್ಲಿನ ISIಗೆ ಪಾಠ ಕಲಿಸ್ಬೇಕು, ಅಲ್ಲಿನ ಸರ್ಕಾರಗಳಿಗೆ ಪಾಠ ಕಲಿಸ್ಬೇಕು, ಅಲ್ಲಿನ ರಾಜಕಾರಣಿಗಳಿಗೆ ಪಾಠ ಕಲಿಸ್ಬೇಕು ನಾವು.
ಸರ್, ಫೈನಲಿ ಈಗ ಅಲ್ಲಿನ ಜನರು ಈಗ ಅವ್ರಿಗೆ ನೋಡಿ, ನನ್ನ ಪ್ರಕಾರ ಇದೆಲ್ಲ ಆಗಿರೋದ್ರಿಂದ ಮೋರ್ ದ್ಯಾನ್ 50% ಪ್ರವಾಸಿಗರು ಅಲ್ಲಿ ಹೋಗಲ್ಲ ಈಗ, ಅಟ್ಲೀಸ್ಟ್ ಇನ್ನೊಂದು ವರ್ಷ 2 ವರ್ಷ ಅಲ್ವಾ?
ಹೌದು, ಖಂಡಿತ.
ಜನರ ಮೇಲೆ ಯಾವ ಪರಿಣಾಮ ಬೀರ್ಬೋದು?
ಇಲ್ಲ, ಈಗಾಗಲೇ ನಿನ್ನೆ ಘಟನೆಯಿಂದ ಅಲ್ಲಿ ಜನರಿಗೆ ಅರ್ಥ ಆಗಿದೆ ಇದರ ಪರಿಣಾಮ ನಮ್ಮ ಬದುಕಿನ ಮೇಲೆ ಆಗತ್ತೆ ಅಂತೇಳಿ.
ಹೌದೌದು, ಈಗೆಲ್ಲ ವಿಡಿಯೋ ಮಾಡಿ ಹಾಕ್ತಿದ್ದಾರೆ. ಹ್ಮ್
ಹೌದು, ಇದರ ಪರಿಣಾಮ ನಮ್ಮ ಬದುಕಿನ ಮೇಲೆ ಆಗತ್ತೆ ಅಂತ ಆಗುತ್ತೆ ಅಂತ ಗೊತ್ತಾಗಿದೆ ಅವ್ರಿಗೆ. ಹಂಗಾಗಿ ಅವರೆಲ್ಲ ಬೀದಿಗೆ ಬರ್ತಾ ಇದ್ದಾರೆ. ಹಂಗಾಗಿ ಘಟನೆಯನ್ನು ಖಂಡಿಸ್ತಾ ಇದ್ದಾರೆ, ಒಕ್ಕೊರಲಿಂದ ಖಂಡಿಸ್ತಾ ಇದ್ದಾರೆ. ನೋಡಿ, ಅಲ್ಲಿ ಒಬ್ಬ ಕುದುರೆ ಸೇವೆ ಒದಗಿಸುವಂಥ ಒಬ್ಬ ವ್ಯಕ್ತಿ ಅವನು ಭಯೋತ್ಪಾದಕರ ಜೊತೆ ಗುದ್ದಾಡಿ ಸತ್ತಿದ್ದಾನೆ, ಪ್ರಾಣ ತತ್ತಿದ್ದಾನೆ. ಇನ್ನೊಬ್ಬ ಗಾಯಗೊಂಡವ್ರನ್ನ ಬೆನ್ಮೇಲೆ ಹೊತ್ಕೊಂಡು ಬಂದಿದ್ದಾನೆ.
ಹ್ಮ್
ಇವೆಲ್ಲವೂ ಮಾನವೀಯತೆಯ ಮತ್ತೊಂದು ಮುಖ. ಇವು ನಮಗೆ ಒಂದು ಕರಾಳ ಮುಖ ಕಾಣಿಸುತ್ತೆ, ಇದು ಇನ್ನೊಂದು ಮನುಷ್ಯತ್ವದ ಮುಖ ಇದು.
ಹೌದೌದು, ಎಸ್ ಎಸ್ ಎಸ್.
ನಾವು ನೋಡಬೇಕು. ಆಮೇಲೆ ನಿಮಗೆ ಯಾರೋ ಒಬ್ರು ಹೆಣ್ಮಕ್ಳು ಮಾತಾಡೋದು ನೋಡಿದೆ, ಮಹಾರಾಷ್ಟ್ರದವರು, ಯಾವ ಸ್ಟೇಟ್ನವರು ಗೊತ್ತಿಲ್ಲ, ಅವರು ಎಷ್ಟು ಚೆನ್ನಾಗಿ ಮಾತಾಡೋದ್ರು ಅಂದರೆ, ನಮ್ಮ ಜೊತೆ ಇಲ್ಲೊಬ್ಬ ಡ್ರೈವರ್ ಇದ್ದ, ಅವ್ನು ಹೇಳ್ದ, ನಾವು ನಮ್ಮ ಪ್ರಾಣ ಕೊಟ್ಟು ನಿಮ್ಮನ್ನು ರಕ್ಷಣೆ ಮಾಡ್ತೀವಿ ಅಂತ ಹೇಳ್ದ ಅಂತ. ಎಂಥ ಅದ್ಭುತವಾದ ಮಾತು. ಈ ಥರ ಇದೆ. ಅವ್ರಿಗೆ ಗೊತ್ತಾಗಿದೆ ಈ ಘಟನೆಯಿಂದ ಜಮ್ಮು ಕಾಶ್ಮೀರದ ಪ್ರವಾಸೋದ್ಯಮದ ಮೇಲೆ ಬಹಳ ಪರಿಣಾಮ ಬೀರುತ್ತೆ ಅಂತ ಗೊತ್ತಾಗಿದೆ. ಆ ದೃಷ್ಟಿಯಿಂದ ಅವರು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ, ಅದನ್ನು ಖಂಡನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಈ ಅವಕಾಶವನ್ನು ಭಾರತ ಸರ್ಕಾರ ಬಳಸ್ಕೊಂಡು ಜನರನ್ನ ವಿಶ್ವಾಸಕ್ಕೆ ತಗೊಳ್ಬೇಕು. ಜನರನ್ನ ವಿಶ್ವಾಸಕ್ಕೆ ತಗೊಂಡು ಭಯೋತ್ಪಾದಕರನ್ನ ಬಗ್ಬಡಿಯುವಂಥ ಕೆಲಸ ಮಾಡಬೇಕು, ಅವ್ರಿಗೆ ಪಾಠ ಕಲಿಸುವಂಥ ಕೆಲಸ ಮಾಡಬೇಕು. ಸಿಕ್ಕ ಸಿಕ್ಕ ಕಡೆ ಒಡೆದು ಚಚ್ಚಾಕ್ಬೇಕು ಅವ್ರನ್ನ. ಇನ್ನೇನು ಬೇರೆ ದಾರಿನೇ ಇಲ್ಲ.
ನೀವು ಆಲ್ರೆಡಿ ನೇಣಿಗೆ ಹಾಕ್ಬೇಕು ಅಂತ ಹೇಳಿದ್ರಿ.
ಬೇರೆ ದಾರಿ ಇಲ್ಲ. ಆ ಕೆಲಸವನ್ನು ಸರ್ಕಾರ ಮಾಡಬೇಕು. ಅದು ಈಗ ನೋಡಿ, VP Singh ಅಲ್ಲಿಗೆ ಗುಲಾಬಿ ತಗೊಂಡು ಹೋದ್ರು ಕಾಶ್ಮೀರ್ ಕಣಿವೆಗೆ.
ಹ್ಮ್
VP Singh ಅವರು ಪ್ರಧಾನಿಯಾಗಿದ್ದಾಗ ನಿಮಗೂ ನೆನಪಿರ್ಬೋದು. ಮನಮೋಹನ್ ಸಿಂಗು ಸದ್ದು ಗದ್ದಲ ಇಲ್ಲದೆ ನಾನು ಕೆಲವು ಇವ್ರಿಗೂ ಪಂಡಿತರು, ಕಾಶ್ಮೀರಿ ಪಂಡಿತರು ಸೆಟ್ಲ್ಮೆಂಟ್ ಏರಿಯಾಗಳಿಗೆ ಹೋಗಿದ್ದೆ.
ಹ್ಮ್
ಹೊಸದಾಗಿ ಅವ್ರನ್ನ ವಾಪಸ್ ಕರ್ಕೊಂಬಂದು ಸೆಟ್ಲ್ ಮಾಡುವಂಥ ಒಂದು ಯೋಜನೆಗಳನ್ನ ಮನಮೋಹನ್ ಸಿಂಗ್ ಸರ್ಕಾರ ರೂಪಿಸಿತ್ತು.
ಸೆಟ್ಲ್ ಮಾಡಿಸ್ಬೇಕು.
ಅಲ್ಲಿ ಎಷ್ಟೋ ಜನಕ್ಕೆ ಟೀಚರ್ ಕೆಲಸ ಕೊಟ್ಟಿದ್ರು, ಇಂಜಿನಿಯರ್ ಕೆಲಸ ಕೊಟ್ಟಿದ್ರು. ಆ ಸೆಟ್ಲ್ಮೆಂಟ್ಗಳಿಗೆ ಹೋಗಿದ್ದೆ ನಾನು. ಆ ಥರದ ಕೆಲಸಗಳನ್ನ ಮಾಡಬೇಕು. ಅಲ್ಲಿ ನಿರುದ್ಯೋಗ ಹುಡುಗರಿಗೆ, ಅವ್ರು ಯಾರೇ ಆಗಿರಲಿ, ಕಾಶ್ಮೀರಿ ಪಂಡಿತರಾಗಿರಲಿ ಅಥವಾ ಮುಸ್ಲಿಂ ಹುಡುಗರಾಗಿರಲಿ, ಎಜುಕೇಟೆಡ್ಸ್ ಇದ್ದರೆ ಅವ್ರಿಗೆ ಉದ್ಯೋಗ ಕೊಡುವಂಥ ಕೆಲಸ ಮಾಡಬೇಕು.
ಹ್ಮ್
ಈಗ 370ನೇ ವಿಧಿ ರದ್ದಾಯಿತು. ರದ್ದಾದ ಮೇಲೆ ಏನು ಬದಲಾವಣೆ ಆಯಿತು?
ಸರ್, ಆ್ಯಕ್ಚುಲಿ ಅಲ್ಲೇ ನೋಡಿ, ನೀವು ಒಂದು ಒಳ್ಳೆ ಪಾಯಿಂಟಿಗೆ ಬಂದ್ರಿ. ಅದು ರದ್ದಾದಿತ್ತು, ಆಮೇಲೆ ಅಲ್ಲಿ ಎಲ್ಲ ಪರಿಸ್ಥಿತಿ ಸುಧಾರಿಸ್ಬಿಟ್ಟಿದೆ, ಭಯೋತ್ಪಾದನೆ ಇಲ್ಲ ಅಂಥೇಳಿ ಒಂಥರ ಬಿಂಬಿಸಿ, ಭ್ರಮೆಯನ್ನು ಸೃಷ್ಟಿಸಿ, ನಂಬಿಸಿ ಜನ ಅಲ್ಲಿಗೆ ಹೋಗುವಂತೆ ಮಾಡಿದರು. ನಾನು ಹೇಳ್ತಿರೋದು ಒಂದು ವ್ಯವಸ್ಥೆ, ಇದರಲ್ಲಿ ಮಾಧ್ಯಮಗಳ ಪಾತ್ರ ಕೂಡ ಇದೆ. ಸೊ ಒಂದು ವ್ಯವಸ್ಥೆ ಹಂಗೆ ಮಾಡಿತ್ತು, ಅದರಿಂದಾಗಿ ಜನ ಹಿಂಗೆ 1 ಕೋಟಿ ವರ್ಷಕ್ಕೆ ಕೋಟಿಗಟ್ಟಲೆ ಜನ ಅಲ್ಲಿಗೆ ಹೋಗ್ಲಿಕ್ಕಾದ್ರು. ಸೊ ಈಗ ಬಟ್ ಅಲ್ಲಿ ಪರಿಸ್ಥಿತಿ ಹಂಗಿಲ್ಲ ಅನ್ನೋದಕ್ಕೆ ಇದೊಂದು ಈ ಘಟನೆ, ಪಹಲ್ಗಾಮ ಘಟನೆ ಎಕ್ಸಾಂಪಲ್.
ಹೌದು ಹೌದು,
ಇದು ಕೂಡ ಡೆಫಿನೆಟ್ಲಿ ಅದು ಒಂದು ಬೇಹುಗಾರಿಕೆ ಸಂಸ್ಥೆ ಇನ್ನಷ್ಟು ಆಕ್ಟಿವ್ ಆಗಿದ್ದರೆ, ಇನ್ನೊಂದು ಭದ್ರತಾ ವ್ಯವಸ್ಥೆ ಸರಿಯಾಗಿ ಮಾಡಿದಿದ್ರೆ ಸಣ್ಣ ಪುಟ್ಟದ್ದು ಆಗ್ತಿತ್ತೇನೋ. ಈಗ ಹೇಳಿ 2021ರಿಂದ 24ರವರೆಗೆ 33 ಘಟನೆಗಳಾಗಿದ್ದಾವೆ ಅಂತ, ಆ ಥರದ್ದು ಆಗ್ತಿತ್ತೇನೋ. ಬಟ್ ಇಷ್ಟೊಂದು ತೀವ್ರವಾಗಿರುವಂತಹ ಘಟನೆ ಆಗ್ತಿರಲಿಲ್ಲ.
ಆಗ್ತಿರ್ಲಿಲ್ಲ.
ಸೊ ಈಗ ಉಳಿದಿರೋದು ಒಂದೇ ಒಂದು ಪ್ರಶ್ನೆ ಸರ್, ನಾನು ಕೂಡ ನಿಮಗೆ ಕೇಳ್ತಿರೋದು ಲಾಸ್ಟ್ ಪ್ರಶ್ನೆ ಇದು, what next ಅಂತ.
ಇಲ್ಲ, ಏನಿಲ್ಲ. ಈ ಸರ್ಕಾರ ಜಮ್ಮು ಕಾಶ್ಮೀರ ದೇಶದ ಎಲ್ಲ ಕಡೆ ಒಂದು ಕಣ್ಣಿಟ್ಟರೆ ಜಮ್ಮು ಕಾಶ್ಮೀರದ ಮೇಲೆ ಮತ್ತೊಂದು ಕಣ್ಣಿಡಬೇಕು. ಅಲ್ಲಿಯ ಭದ್ರತಾ ಪಡೆಗಳನ್ನ ಸಾಕಷ್ಟು ಜಾಗೃತಗೊಳಿಸ್ಬೇಕು. ಅಲ್ಲಿಯ ಬೇಹುಗಾರಿಕೆ ಟೀಮ್ಗಳನ್ನ ಸಾಕಷ್ಟು ಜಾಗೃತಗೊಳಿಸ್ಬೇಕು. ನೋಡಿ, ಆರ್ಟಿಕಲ್ 370 ರದ್ದು ಮಾಡಿದಾಗ ಅದರ ಉದ್ದೇಶ ಇದ್ದಿದ್ದು ಇದು ಇನ್ವೆಸ್ಟ್ಮೆಂಟ್ ಬರಬೇಕಲ್ಲಿ, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಬರಬೇಕು, ಇಂಡಸ್ಟ್ರಿಗಳು ಬರಬೇಕು, ಬೇರೆ ಬೇರೆ ಚಟುವಟಿಕೆಗಳು ಶುರು ಆಗಬೇಕು, ಆರ್ಥಿಕ ಚಟುವಟಿಕೆಗಳು ಶುರು ಆಗಬೇಕು ಅಂತ ಅನ್ನೋ ಉದ್ದೇಶದಿಂದ ನಾವು ಮಾಡಿದ್ವಿ ಅಂತ ಹೇಳಿದ್ರು. ಬಟ್ ಆಗಿದೆಯಾ? ಆಗಿಲ್ಲ.
ಕೇಳಲಿಕ್ಕೆ ಉದ್ದೇಶ ಡೆಫಿನೆಟ್ಲಿ ಒಳ್ಳೇದು ಅಂತ ಅನಿಸುತ್ತೆ, ಚೆನ್ನಾಗಿದೆ ಅಂತ ಅನಿಸುತ್ತೆ, ಮತ್ತು ಹಂಗೆ ಆಗ್ಬೇಕು ಆ್ಯಕ್ಚುಲಿ.
ಅಲ್ಲ, ಆಗಬೇಕು, ಆಗಿಲ್ಲ. ಸಿ, ಹಂಗಾಗಿ ಆ ನಿಟ್ಟಿನಲ್ಲಿ ಜನರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡುವಂಥ ಕೆಲಸಗಳನ್ನ ಸರ್ಕಾರ ಮಾಡಬೇಕು ಅಂತ ಯೋಜನೆಗಳನ್ನ ರೂಪಿಸ್ಬೇಕು, ಹಸ್ದವ್ರು ಹೊಟ್ಟೆ ತುಂಬಬೇಕು. ಸಿ, ಈಗಿನ ಅದೇನೋ free mind is devil's workshop ಅಂತಲೇ ಹೇಳ್ತಾರೆ. ಹಂಗೆ ಈ ಕೆಲಸ ಇಲ್ದೇ ಇರೋ ಹುಡುಗರು ಇದಾರಲ್ಲ ಕೆಲವರು, ಖಾಲಿ ಪುಕ್ಕಟೆ ಹುಡುಗರು ದಾರಿ ತಪ್ಪಿದ್ದಾರೆ, ತಪ್ಪು ಸಾಧ್ಯತೆ ಇಲ್ಲ, ಸಮ್ ಎಕ್ಸ್ಟೆಂಟ್ ದಾರಿ ತಪ್ಪಿದ್ದಾರೆ ಅಂತ ಉಡಾಳ್ರೆ ಈಗ ಇಂಥವಕ್ಕೆಲ್ಲ ಕಾರಣ.
ದಾರಿ ತಪ್ಪೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಸಿ, ಅದರ್ವೈಸ್ ಅಲ್ಲಿಯ ಜನ ಈ ಭಯೋತ್ಪಾದಕರನ್ನ ಪ್ರೊಟೆಕ್ಟ್ ಮಾಡದೇ ಇದ್ರೆ ಅವ್ರನ್ನ ಬಗ್ಬಿಡಿಯೋದಷ್ಟು ಕೇಂದ್ರ ಸರ್ಕಾರ ಎಷ್ಟೊತ್ತಿನ ಕೆಲಸ ಅದು.
ಹೌದು, ಆರಾಮಾಗಿ ಮಾಡ್ಬೋದು.
ಅಲ್ಲಿ ಖಂಡಿತವಾಗಿ ಶೆಲ್ಟರ್ ಕೊಡ್ತಾ ಇದ್ದಾರೆ, ಎಲ್ಲರೂ ಕೊಡ್ತಾ ಇದ್ದಾರೆ ಅಂತ ಹೇಳೋದಲ್ಲ, ಕೆಲವರಾದ್ರೂ ಅಲ್ಲಿ ಶೆಲ್ಟರ್ ಕೊಡ್ತಾ ಇದ್ದಾರೆ, ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ.
ಇಂಥದಕ್ಕೆ ಕಡಿವಾಣ ಹಾಕ್ಬೇಕು. ಹಾಗಾದಾಗ ಮಾತ್ರ ನಿಜವಾಗ್ಲೂ ಕಣಿವೆ ರಾಜ್ಯದಲ್ಲಿ ಒಂದು ರೀತಿಯ ಪ್ರೀತಿಯ ಗುಲಾಬಿ ಹರಡುತ್ತೆ. ಅದರ್ವೈಸ್ ಈಗ ಈ ಪರಿಸ್ಥಿತಿ ರಕ್ತದ ಕುಳಿ ಇದು ಮುಂದುವರಿಯುತ್ತೆ. ಅಂಥ ಕೆಲಸಗಳನ್ನ ಸರ್ಕಾರ ಮಾಡಬೇಕು, ಆ ಕಡೆ ಗಮನ ಕೊಡಬೇಕು ಅಂತ ನನ್ನ.
Thank you. ಈಗ ನನ್ನ ಪ್ರಕಾರ ರಕ್ತದ ಹೊಕ್ಕುಳು ನಿಲ್ಲಿ, ಪ್ರೀತಿಯ ಗುಲಾಬಿ ಅರಳಿ ಅಂತ ಹೇಳದ್ಬಿಟ್ಟು ಬೇರೆ ಏನು ಹೇಳಿದ್ರು ಅದು ಸರಿ ಹೋಗಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ ವೀಕ್ಷಕರೇ. ಒನ್ಸ್ ಅಗೇನ್ ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.